ಇನ್ನು ಸಾಲ ತೀರಿಸಿಲ್ಲ ಅಂತ ಬ್ಯಾಂಕ್ನವರು ಮನೆಯನ್ನ ಜಪ್ತಿ ಮಾಡೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಬ್ಯಾಂಕ್ ಸಿಬ್ಬಂದಿ ಮತ್ತು ಪೊಲೀಸರ ಮುಂದೆ ಸಾಲಗಾರನೊಬ್ಬ ಹೈಡ್ರಾಮವನ್ನು ಮಾಡಿದ್ದ. ವಿಷದ ಬಾಟಲಿಯನ್ನ ತೋರಿಸಿ ಮನೆ ಜಪ್ತಿ ಮಾಡಬೇಡಿ ಅಂತ ರಂಪಾಟವನ್ನ ಮಾಡಿದ್ದಾನೆ. ಇನ್ನು ಕೋರ್ಟ್ ಆದೇಶ ಇರುತ್ತೆ, ಈ ಹಿನ್ನೆಲೆ ಜಪ್ತಿ ಮಾಡೋದಕ್ಕೆ ಬ್ಯಾಂಕ್ ಸಿಬ್ಬಂದಿ ಪೊಲೀಸರ ಜೊತೆಗೆ ಅಲ್ಲಿಗೆ ಹೋಗಿರ್ತಾರೆ. ರಾಯಚೂರು ನಗರದ ಬಾಬುಲಾಲ್ ನಾಯಕ್ ಹೈಡ್ರಾಮವನ್ನ ಮಾಡಿದಂತಹ ವ್ಯಕ್ತಿ ಕಳೆದ 10 ವರ್ಷದಿಂದಲೂ ಕೂಡ ಈತ ಸಾಲದ ಕಂತನ್ನೇ ಕಟ್ಟಿಲ್ವಂತೆ. ಹೀಗಾಗಿ ನ್ಯಾಯಾಲಯದ ಆದೇಶದ ಮೇರೆಗೆ ಇವತ್ತು ಮನೆಯನ್ನು ಜಪ್ತಿ ಮಾಡೋದಕ್ಕೆ ಅಧಿಕಾರಿಗಳು ಹೋಗಿರ್ತಾರೆ. ಈ ಸಂದರ್ಭದಲ್ಲಿ ಈತ ಹೈಡ್ರಾಮಾ ಮಾಡಿರುವಂಥದ್ದು. ಕಂತು ಕಟ್ಟದಂತಹ ಹಿನ್ನೆಲೆ ಬಡ್ಡಿ ಸಮೇತ 37 ಲಕ್ಷ ಆಗಿದೆ. 2013-14ನೇ ಸಾಲಿನಲ್ಲಿ 13 ಲಕ್ಷ ಹೋಮ್ ಲೋನನ್ನು ಕೂಡ ಈತ ಪಡೆದುಕೊಂಡಿದ್ದಂತೆ. ಇನ್ನು ಗುತ್ತಿಗೆ ಕಾಮಗಾರಿಗಳ ಹಣ ಬಾರದ ಹಿನ್ನೆಲೆಯಲ್ಲಿ ನಾನು ಸಾಲ ಕಟ್ಟಿಲ್ಲ ಅಂತ ಈತ ವಾಗ್ವಾದವನ್ನು ಮಾಡಿದ್ದಾನೆ. ದೃಶ್ಯಾವಳಿಗಳನ್ನು ನೀವು ಕೂಡ ಗಮನಿಸ್ತಾ ಇದ್ದೀರಾ. ಕೋರ್ಟ್ ಆರ್ಡರ್ ಏನಿರುತ್ತೆ ಅದರ ಪ್ರೊಸೀಜರ್ ಪ್ರಕಾರ ಅಲ್ಲಿರುವಂತಹ ಸಿಬ್ಬಂದಿ ಕೆಲಸ ಮಾಡಬೇಕು. ಆದರೆ ಈತ ವಿಷ ಕುಡಿತೀನಿ ಅಂತ ರಂಪಾಟವನ್ನು ಮಾಡಿದ್ದಾನೆ.
ಅಂತ ಹೇಳ್ಬಿಟ್ಟು ಈಗ ಆಗಲೇ ಸಾಲ ಕಟ್ಟೋದಕ್ಕೆ 2022ನಲ್ಲೇ ಕೊಟ್ಟಿದ್ದೀವಿ. ಇವಾಗ ಕೋರ್ಟಿನ ಆರ್ಡ್ರ್ ಹಾಕ್ಬಿಟ್ಟು ಬಂದಿದೆ ಮನೆ ಜಪ್ತಿ ಮಾಡೋದಕ್ಕೆ. ಈಗ ಇದು ಆರ್ಡ್ರ್, ಇದು ಕಮಿಷನರ್, ಪೊಲೀಸರು ಎಲ್ಲ ಬಂದಿದ್ದಾರೆ. ಬಟ್ ಅವರು ಬಿಟ್ಕೊಡಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಎಷ್ಟು ಸಾಲ ತೊಗೊಂಡಿರಿ ಸರ್?
ಅವರು ತೊಗೊಂಡಿದ್ದು.
ಸರ್, ಅವ್ರು 2013ರಲ್ಲಿ 11 ಲ್ಯಾಕ್ಸ್ ತೊಗೊಂಡಿದ್ದಾರೆ. ಮತ್ತು ಟಾಪ್ ಅಪ್ ಲೋನ್ 2 ಲಕ್ಷ, ಎರಡು ಸೇರಿಸಿ 13 ಲಕ್ಷ ತೊಗೊಂಡಿರೋದು. ಇಲ್ಲಿಗೆ 12 ವರ್ಷ ಆಗಿದೆ. ರೀಪೇಮೆಂಟ್ಸ್ ಏನೂ ಬರ್ತಾ ಇಲ್ಲ. ಸೆವೆರಲ್ ಟೈಮ್ಸ್ ನಾವು ಅವ್ರಿಗೆ ಎಲ್ಲ ನೋಟಿಸ್ ಎಲ್ಲ ಕಳಿಸಿ ಆಯಿತು, ಪರ್ಸನಲ್ ಫಾಲೋ ಅಪ್.
ಅನ್ನೋರು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಲೋನ್ ತೊಗೊಂಡಿದ್ದಾರೆ. ಅದು ರೀಪೇಮೆಂಟ್ ಎಲ್ಲ ಕರೆಕ್ಟಾಗಿ ಮಾಡಿಲ್ಲ. ಸೊ ಹಂಗಾಗಿ ಕೋರ್ಟಿಂದ ನನಗೆ ಕಮಿಷನರ್ ಅಂತೇಳಿ ಅಪಾಯಿಂಟ್ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.